ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಹೀಂದ್ರದಲ್ಲಿ ಗೂಡ್ಸ್ cargo ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು 2017 ಮಾಡಲಾಗಿರುತ್ತೆ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸನ್ನು ಸಿಗುತ್ತೆ ಮತ್ತು ನಿಮಗೆ ಓನರ್ ನಂಬರ್ ಸಿಗುತ್ತೆ. ನಾವು ಡೈರೆಕ್ಟಾಗಿ ಓನರ್ ನಂಬರೇ ಇದೇ ವೀಡಿಯೋದಲ್ಲೇ ಹಾಕಿರ್ತೀವಿ ವೀಕ್ಷಕರೇ. ಮುಂದೆ ಸಿಗುತ್ತೆ ಓನರ್ ನಂಬರು. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ಓಕೆನಾ? ಮತ್ತು ಸ್ಕಿಪ್ ಮಾಡಬೇಡಿ. ಮತ್ತು ಓನರ್ ಹೇಳುವಾಗ ಏನಾದರೂ ಮಾಹಿತಿ ಮಿಸ್ ಆಗುತ್ತೆ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಏನಾದರೂ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ಆ ಗಾಡಿದು ಫೋಟೋಸ್, ಡೀಟೇಲ್ಸ್ ಮತ್ತು ವೀಡಿಯೋ ಸಹ, ಒಂದು ಗಾಡಿ ವೀಡಿಯೋ ಸಹ ಇದ್ರೂ ಈಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಯಾವ ಥರ ಕಮಿಷನ್ ಇರೋದಿಲ್ಲ, ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು. ಡೈರೆಕ್ಟಾಗಿ ನಿಮ್ಮ ನಂಬರ್ ಹಾಕಿರ್ತೀನಿ, ಓನರ್ ನಂಬರು, ಯಾವುದೇ ಥರದ ಕಮಿಷನ್ ಕೂಡ ಇರೋದಿಲ್ಲ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೊಂದು ಸಲ ಹೇಳ್ತಿದ್ದೀನಿ, ಇದು ಗಾಡಿ ಓನರ್ ನಂಬರ್ ಅಲ್ಲ. ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ. ವೀಡಿಯೋನ ಪೂರ್ತಿ ನೋಡಿ, ಯಾಕಂದರೆ ತುಂಬ ಜನ ಇದೇ ನಂಬರಿಗೆ ಕರೆ ಮಾಡ್ತೀರಾ ಕನ್ಫ್ಯೂಸ್ ಮಾಡಿಕೊಂಡು. ಹಾಗಾಗಿ ಪದೇ ಪದೇ ಹೇಳ್ತಿದ್ದೀನಿ ಅಷ್ಟೇ. ಇದು ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಂಡು ಮತ್ತು ಈ ನಂಬರ್ಗೆ ಕರೆ ಮಾಡಿಬಿಡಿ. ಏನು ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸಾಕು, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರೇ ತಿಳಿಸಿದ್ದಾರೆ. ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ಓನರ್ ನಂಬರ್ಗೆ ಕರೆ ಮಾಡಿ, ನಿಮ್ಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ಅವ್ರ ಕಡೆಯಿಂದನೇ ಸಿಗುತ್ತಂತ ಹೇಳ್ಬೋದು. ಇವಾಗ ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಮಾಡಲಿ ಯಾವುದು ಸರ್?
ಸರ್, ಮಾಡಲು 2017, ಸೆಕೆಂಡ್ ಓನರು.
ಹಾಂ ಹಾಂ,
ಅಲ್ಲಿಂದ ಬಂದ್ಬಿಟ್ಟು ಅದು ಸೇಲ್ ಮಾಡ್ತಾ ಇದ್ದೀವಿ.
ಓಕೆ.
ಟೈರು ಗೀರೆಲ್ಲ ಹೊಸದೇ ಸರ್.
ನಾಲ್ಕು ಹೊಸವಿದಾವಾ?
ನಾಲ್ಕು ಹೊಸದೇ ಫುಲ್ಲು.
ಹ್ಞೂ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
ಓಕೆ ಸರ್, ಎಷ್ಟು ಹೊಡಿದೆ ಗಾಡಿ?
ನಾಲ್ಕು ಹೊಸದೇ, ಸ್ಟೆಪ್ನಿ ಇದೆ. ಗಾಡಿ ಬಂದ್ಬಿಟ್ಟು 97,661 ಓಡಿದೆ.
ಹ್ಞೂ ಹ್ಞೂ, ಓಕೆ ಓಕೆ,
ಗಾಡಿ ಮುಂದೆನೆ ಕುಂತಿದ್ದೀವಿ. ಟೈರ್ ಅಂತೂ ಫುಲ್ ಹೊಸದೇ.
ಸರಿ ಸರ್. ಇದು FC insurance ಎಲ್ಲ ಮಾಡಿದೆ ಸರ್ ಅದು?
ಎಲ್ಲ ಎಲ್ಲ ರನ್ನಿಂಗ್ ಅಲ್ಲಿ ಇದೆ ಸರ್.
ಎಲ್ಲ ಪ್ರೆಸೆಂಟ್ ಅಷ್ಟು ರನ್ನಿಂಗ್ ಇದಾವಾ?
ಎಲ್ಲ ಪ್ರೆಸೆಂಟ್, ಎಲ್ಲ ರನ್ನಿಂಗ್ ಅಲ್ಲಿ ಇದೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಎಲ್ಲ ರನ್ನಿಂಗ್ ಅಲ್ಲಿ ಐತೆ ಸರ್.
ಹಾಂ, ಇಂಜಿನ್ ಎಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಎಲ್ಲ ಕಂಡೀಷನ್ ಇದೆ ಸರ್, ತೊಂದರೆ ಏನಿಲ್ಲ.
ಓಕೆ. ಹಾಂ
ಆ ಮೆಡಿಸಿನ್ ಸಪ್ಲೈಗೆ ಇಟ್ಕೊಂಡಿದ್ವಿ. ನಮ್ಮ ಹತ್ರ ಇನ್ನೊಂದು ಇದು ಐತೆ, ಓಮಿನಿನೂ ಐತೆ.
ಹಾಂ ಸರ್. ಹಾಂ
ಇದು ಸ್ವಲ್ಪ ಬೇಡ ಅಂತ ನಾವು ಇದು ಮಾಡ್ತಾ ಇದ್ವಿ ಸರ್ ಅಷ್ಟೇ.
ಹಾಂ ಹಾಂ ಹಾಂ,
ಎಲ್ಲ ರನ್ನಿಂಗ್ ಅಲ್ಲಿ ಇದೆ, ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ.
ಓಕೆ ಓಕೆ.
ಸೆಕೆಂಡ್ ಪಾರ್ಟಿ ನಾವೇನೆ.
ಹಾಂ
ಅದು ಬಂದ್ಬಿಟ್ಟು ನಾವ್ ಇವಾಗ ಸೇಲ್ ಮಾಡೋಣ ಅಂತ ಇದ್ದೀವಿ.
ಇದು ಟ್ಯಾಕ್ಸ್ ಏನಾದ್ರು ಬರುತ್ತೆ ಸರ್ ಇದು?
ಅದಕ್ಕೆ ನೀವು
Road tax?
Sir
Road tax ಏನಾದರೂ ಬರುತ್ತಾ ಇದಕ್ಕೆ?
ಇಲ್ಲ, ರೋಡ್ ಟ್ಯಾಕ್ಸ್ ಏನಿಲ್ಲ ಸರ್, ಮಾಮೂಲಿ ಇನ್ಸೂರೆನ್ಸ್, ರೋಡ್ ಟ್ಯಾಕ್ಸ್ ಅದೇ.
ಹ್ಞೂ ಹ್ಞೂ
ರೋಡ್ ಟ್ಯಾಕ್ಸ್ ಒಂದು ಇರ್ಲಿಲ್ಲ, ಬಟ್ ಎಲ್ಲ ಕಂಟಿನ್ಯೂ ಇದು ಮಾಡಿದಾರೆ ಸರ್. ಒಂದೂ ಪ್ರಾಬ್ಲಮ್ ಇಲ್ಲ ನಮ್ಮ ಗಾಡಿಲಂತೂ.
Okay okay.
ಒಂದು TVS ಗಾಡಿಲೂ ಅಷ್ಟೇ, ನಮ್ದು ಯಾವ್ದು ಪ್ರಾಬ್ಲಮ್ ಇರಲ್ಲ.
ಹಾಂ ಹಾಂ.
ಹ್ಮ್.
ಲೋನ್ಗೆ ಏನಾದರೂ ಇದೆಯಾ?
ಲೋನ್ ಏನಿಲ್ಲ ಸರ್.
ಹಾಂ ಹಾಂ.
ನಮ್ಮ ಇರೋ ಗಾಡಿ ಮೇಲೆ ಲೋನ್ ಯಾವ ಗಾಡಿಗೂ ಇಲ್ಲ. TVS ಒಂದ್ ನಾಲ್ಕಿದೆ, ಓಮಿನಿ ಇದೆ, maxximo ಇದೆ.
ಹ್ಞೂ
ನಮ್ದು ಈಗ ಒಂದು ಆಟೋ ತಗೊಂಡಿದ್ವಿ ಹೊಸದು.
ಹ್ಞೂ ಹ್ಞೂ ಹ್ಞೂ.
ಆಟೋದ ಇನ್ನೊಬ್ರು ಬಾಡಿಗೆಗೂ ಬರ್ತಾರೆ ಆಟೋದವರು.
ಸರಿ ಸರ್.
ಅದಕ್ಕೋಸ್ಕರ ಇದು ಎಕ್ಸ್ಟ್ರಾ ಆಗುತ್ತೆ ಗಾಡಿ, ಅದಕ್ಕೆ ಕೊಡ್ತಾ ಇದ್ದೀವಿ.
ಹಾಂ ಹಾಂ. ಸರಿ ಸರ್. ಇದು ಇರೋದು ಗಾಡಿದು ಲೊಕೇಶನ್ ಪ್ರೆಸೆಂಟು?
ಸರ್, ಗಾಡಿದ ಲೊಕೇಶನ್ ಬಂದ್ಬಿಟ್ಟು ಗಿರಿನಗರ.
ಗಿರಿನಗರ,
ಗಿರಿನಗರ ಸೀತಾ ಸರ್ಕಲ್.
ಬೆಂಗಳೂರಾ?
ಹಾಂ ಸರ್, ಬೆಂಗಳೂರು.
ಗಿರಿನಗರ, ಇನ್ನೊಂದು ಯಾವುದು ಅಂದರೆ?
Sita circle, Girinagar.
Girinagar Sita circle.
Near by Sita circle, 2020 bar ಬರುತ್ತೆ.
ಹಾಂ ಹಾಂ ಹಾಂ.
ಅದ್ರ ಹಿಂಭಾಗನೇ ಸರ್.
ಹಾಂ, ಅಂದರೆ ಗಾಡಿ ಅಲ್ಲೇ ಇರುತ್ತಾ ಅಥವಾ ಎಲ್ಲಾದರೂ ಓಡಾಡ್ತಿರುತ್ತಾ?
ಹಾಂ, ಗಾಡಿ ಇಲ್ಲೇ ಇರುತ್ತೆ ಸರ್, ಇಲ್ಲೇ ಇರುತ್ತೆ, ಇಲ್ಲೇ ಇರುತ್ತೆ.
ಹ್ಞೂ
ಯಾವಾಗ ಬಂದ್ರೂ ಅವ್ರು ನೋಡ್ಬೋದು ಇಲ್ಲಿ.
ಹ್ಞೂ.
ಹೌದು ಸರ್.
ಸರಿ ಸರ್, ಇದೇ ನಂಬರ್ ನಿಮ್ಮದು?
ಹಾಂ, ಇದೇ ನಂಬರ್ ಸರ್. ನನ್ನ ನಂಬರ್ ಹಾಕಿದ್ರು ಪರವಾಗಿಲ್ಲ ಸರ್, ನಂಬರ್ ಬೇಡ, ಯಾಕೆಂದ್ರೆ ಫೋನ್ ಬರ್ತಾ ಇರ್ತಾವ ಅವ್ರಿಗೆ.
ಹಾಂ, ಸರಿ ಸರ್.
ನಮ್ಮ ನಂಬರ್ ಇದು ಮಾಡಿದ್ರು ಪರವಾಗಿಲ್ಲ. ಬಟ್ ಟೈರ್ ಅಂತೂ ಫುಲ್ಲು ಪೆಂಟು ಪೆಂಟ್ ಇದೆ.
ಅದಕ್ಕೆ ರೇಟ್? ಹಾಂ ಹಾಂ ಹಾಂ.
ಗಾಡಿ ಅಂತೂ ತೊಂದರೆ ಏನಿಲ್ಲ.
ಸರಿ ಸರ್.
ಅದಕ್ಕೋಸ್ಕರ ಸರ್.
ಓಕೆ ಸರ್, ಅದಕ್ಕೆ ರೇಟು ಸರ್?
ಬಟ್ ಸರ್, ಅದು ಒಬ್ಬ ಸೈಲೆನ್ಸರ್ ಬಂದು ಸ್ವಲ್ಪ ಸೌಂಡ್ ಬರ್ತಿದೆ.
ಹಾಂ.
ಅದಕ್ಕೆ ನಾವು ಹೆಚ್ಚು ಕಮ್ಮಿ ಬೇಕಾದ್ರೆ ಇದನ್ನ ಮಾಡ್ಕೊಡ್ತೀವಿ.
ಓಕೆ.
ನಾವೀಗ ರೆಡಿ ಮಾಡಿಸ್ಬೇಕು ಅಂತಿದ್ವಿ ಸೈಲೆನ್ಸರ್ದು, ಬಟ್ ಸೌಂಡ್ ಬರ್ತಿದೆ, ಇರೋದು ಹೇಳ್ಬಿಡ್ತೀನಿ ಇದ್ದಂಗೆ, ಅದಕ್ಕೋಸ್ಕರ ಸರ್.
ಹಾಂ ಹಾಂ. ಅದೇ ಗಾಡಿ ನೋಡೋರು ಬಂದರೆ ಅವೆಲ್ಲ ಚೆಕ್ ಮಾಡೇ ತೊಗೊಳ್ಳೋದು, ಏನೇನು ಪ್ರಾಬ್ಲಮ್.
ಹ್ಮ್ ಹ್ಮ್ ಅಲ್ಲ, ಇರೋದು ನಿಮ್ ಜೊತೆ ಹೇಳ್ಬಿಡ್ಬೇಕಲ್ವ, ಅದಕ್ಕೆ ಏನೇ ಪ್ರಾಬ್ಲಮ್ ಚೆಕ್ ಮಾಡ್ಕೊಳ್ಳಿ.
ಹಾಂ.
ರೈಟು ಒಂದ್ ಹೆಚ್ಚು ಕಮ್ಮಿ ಕೊಡ್ತೀವಿ, ಯಾಕೆ ನಿಮ್ ಚಾನಲ್ ತುಂಬಾ ನೋಡ್ತಾ ಇರ್ತೀವಿ ನಾವಂತೂ.
ಹ್ಞೂ. ಹಾಂ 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 ಹಾಂ.
ನಾವು ತುಂಬಾ ನೋಡ್ತಾ ಇದ್ದೀವಿ, ನಮ್ಮ ಹುಡುಗರು ತಗೊಂಡಿದ್ದಾರೆ ನಮ್ಮಲ್ಲಿ ಮೂರ್ನಾಲ್ಕು ಗಾಡಿ.
ಹಾಂ ಸರ್.
ನಾನು ತುಂಬಾ ನೋಡ್ತಾ ಇರ್ತೀನಿ, ಫ್ರೀ ಇದ್ದಾಗೆಲ್ಲ ನಿಮ್ ವಿಡಿಯೋ ನೋಡ್ತಾ ಇರ್ತೀನಿ.
Okay okay, thank you sir.
Hmm.
But ಇವಾಗ ರೇಟ್ ಏನು ಹೇಳ್ತಿದ್ದೀರಾ ಸರ್ ಅದಕ್ಕೆ?
ತುಂಬಾ ಇಷ್ಟ ಸರ್. ರೈಟ್ ಬಂದ್ಬಿಟ್ಟು 2.30 ಹೇಳ್ತಾ ಇದಾರೆ.
2.30.
ಹಾ, ಆಲ್ಮೋಸ್ಟ್ ತುಂಬಾ ಕಮ್ಮಿಲೇ ಮಾಡ್ಕೊಡ್ತೀವಿ, ಯಾಕೆಂದ್ರೆ ನಿಮ್ ಚಾನಲ್ ಕಡೆಯಿಂದ ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯ್ತು ನೀವು ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾವು ಕಮ್ಮಿ ಮಾಡ್ಕೊಡ್ತೀವಿ.
ಹಾಂ. ಓಕೆ ಸರ್, ಆಯ್ತು ಸರ್, ಆಯ್ತು.
ಹೌದು ಸರ್, ಯಾಕೆಂದ್ರೆ ಕಮ್ಮಿ ಮಾಡ್ತೀವಿ ಸರ್, ಇಲ್ಲಿ ಪಾರ್ಟಿ ಬಂದ್ರೆ ಆಲ್ಮೋಸ್ಟ್ ನಿಮ್ ಕಡೆಯಿಂದ ಅಂತ ಬರ್ತಾರಲ್ವ, ನಾವು ಕಮ್ಮಿ ಮಾಡೇ ಮಾಡ್ತೀವಿ.
ಓಕೆ, thank you. ಸರಿ ಸರ್. ಹಾಂ. ಸರಿ ಸರ್, ಆಯ್ತು ಸರ್, ಆಯ್ತು.
100%. ತುಂಬಾ thank you sir.
ಓಕೆ sir. ಹಾಂ, thank you sir.
Okay sir, okay.
ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ, ನಿಮಗೆ ಇನ್ನೂ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿರುತ್ತಲ್ಲ, ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ನಂಬರ್ ಆಗಿರುತ್ತೆ. ನಿಮಗೆ ಏನೇ ಡೀಟೇಲ್ಸ್ ಬೇಕಂದ್ರೂ ನೀವು ಡೈರೆಕ್ಟ್ ಅವ್ರಿಗೆ ಕರೆ ಮಾಡಿದರೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಇನ್ನು ಕೊನೆಯದಾಗಿ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಿಮ್ಮ ಗಾಡಿ ಫೋಟೋಸ್ನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳ್ಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ.